ಹೈನುಗಾರಿಕೆ ಹೆಚ್ಚಿನ ಒತ್ತನ್ನು ಕೊಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ನಾಗಭೂಷಣ್ ಮತ್ತು ತಂಡದವರು ನಾನಾ ರೀತಿ ಕಸರತ್ತುಗಳನ್ನ ಮಾಡ್ತಾ ಇದ್ದಾರೆ. ಒಂದು ಹಸು ಒಂದು ಮನೇಲಿದ್ದರೆ ಒಂದು ಹೆಣ್ಮಗು ಆ ಮನೇನ ನಿಭಾಯಿಸ್ಬೋದು ಅಂತಕ್ಕಂಥದ್ದು ಎಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥದ್ದು. ಅದರ ಒಂದು ಹಾಲಿನ ಶೇಖರಣೆಯಿಂದ ಖಂಡಿತ ಮನೆಯಲ್ಲಿ ಏನೇ ಸಮಸ್ಯೆ ಬರ್ದಂಗೆ ಜೀವನವನ್ನು ನಡೆಸಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಹೈನುಗಾರಿಕೆಗೆ ಹೆಚ್ಚಿನ ಒತ್ತನ್ನು ಕೊಡಬೇಕು ಅಂತಕ್ಕಂಥದ್ದು. ಹಿಂದೆ ಕೊರಿಯನ್ನವರು ಮೊದಲು ಅವರು ಮೊದಲನೇ ಸ್ಥಾನ ಇತ್ತು, ಮತ್ತು ನಮ್ಮ ಕರ್ನಾಟಕಕ್ಕೆ ಎರಡನೇ ಸ್ಥಾನ ಬಂದಿರತಕ್ಕಂಥದ್ದು. ಆ ರೀತಿ ಇವತ್ತು ಈ ಹೈನುಗಾರಿಕೆಗೆ ನಾವು ಇದರಲ್ಲೂ ಮೈನಿಂಗ್ ಇದರಲ್ಲೂ ಕೂಡ ಸಾಕಷ್ಟು ಪ್ರಪೋಸಲ್ನ ಕಳಿಸಿದ್ದೀವಿ. ಮನೆಗೆ ಎರಡೆರಡು ಹಸು ಕೊಡಿ ಅಂತಕ್ಕಂಥದ್ದು ಕೂಡ ನಾವು ನಮ್ಮ ತಾಲೂಕಿನ ಪರವಾಗಿ ಕೇಳಿದ್ವಿ. ಅದೆಲ್ಲ ಕೂಡ ಇವರು ಸರ್ವೆಯನ್ನು ಕೂಡ ಮಾಡಿದ್ದಾರೆ. ಕೊಟ್ಟರೆ ಹೆಂಗೋ ನಾವು ಉತ್ತಮ ರೀತಿಯಲ್ಲಿ ಜೀವನ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಹೈನುಗಾರಿಕೆಗೆ ಹೆಚ್ಚಿನ ಒತ್ತನ್ನು ಕೊಡ್ತಕ್ಕಂಥದ್ದು. ಇವತ್ತು ಉತ್ತಮ ರಾಸುಗಳು ಮತ್ತು ತಳಿಗಳನ್ನ ಪ್ರದರ್ಶನ ಮಾಡ್ತಕ್ಕಂಥದ್ದು. ಇದೆಲ್ಲ ಯಾಕೆ ಅಂದರೆ ನಮಗೆ ಉತ್ತೇಜನ ನೀಡಲಿಕ್ಕೆ. ರೈತರು ನಾವೆಲ್ಲರೂ ಕೂಡ ಬರೀ ಕಮರ್ಷಿಯಲ್ ಆಗಿ ಥಿಂಕ್ ಮಾಡೋದು ಬೇಡ, ನಾವೆಲ್ಲ ರೀತಿಯ ತಳಿಗಳಿಗೂ ಕೂಡ ನಾವು ಪ್ರೋತ್ಸಾಹ ಉತ್ತೇಜನ ನೀಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಮ್ಮ ದೇಶೀಯ ತಳಿಗಳನ್ನು ಕೂಡ ಉಳಿಸ್ಕೊಂಡು ಮತ್ತು ನಮಗೆ ಹೆಚ್ಚಿನ ಹಾಲು ಕೊಡ್ತಕ್ಕಂಥ ಎಚ್ ಎಫ್ ಇವೆಲ್ಲದಕ್ಕೂ ಕೂಡ ನಾವು ಆರೋಗ್ಯಕರವಾಗಿ ನಾವು ಜಾನುವಾರುಗಳನ್ನ ನೋಡ್ಕೊಳ್ಳೋ ನಿಟ್ಟು ಹೇಗೆ ಅಂತಕ್ಕಂಥದ್ದು, ಅಲ್ಲಿ ಬಂದಂಥ ಯಾವುದೇ ಒಂದು ಕಾಲುಬಾಯಿ ಜ್ವರ ಇರ್ಬೋದು, ಯಾವುದೇ ಬಂದರೂ ಕೂಡ ಅಲ್ಲಿ ಅದಕ್ಕೆ ಲಸಿಕೆಗಳನ್ನ ಕಾಲಕ್ಕೆ ಸರಿಯಾಗಿ ಹಾಕ್ಸ್ತಕ್ಕಂಥದ್ದು. ಮತ್ತು ಅವರು ಏಕೆಂದರೆ ಮೂಕ ಪ್ರಾಣಿಗಳು, ಅವಕ್ಕೆ ಏನಾಯಿತು ಅಂತ ಅದನ್ನು ನೋಡ್ಕೊಳ್ಳೋಂಥ ರೈತನಿಗೆ ಗೊತ್ತಿರ್ತದೆ, ಬಿಟ್ಟರೆ ಅದನ್ನು ನೀವು ಸೂಕ್ಷ್ಮವಾಗಿ ಗಮನಿಸಬೇಕಾಗ್ತದೆ. ಆ ನಿಟ್ಟಿನಲ್ಲಿ ನೀವೆಲ್ಲ ಇವತ್ತು ಹೈನುಗಾರಿಕೆಗೆ ಹೆಚ್ಚಿನ ಉತ್ತೇಜನವನ್ನು ನಾವು ನೀವೆಲ್ಲ ಸೇರಿ ನೀಡೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೆ ಹಾಲನ್ನ ಹೆಚ್ಚಿನ ಮಾಡ್ತಕ್ಕಂಥವ್ರು, ಮೊನ್ನೆ ಒಂದು ಹೆಣ್ಮಗು ಕೂಡ ಬಂದಿದ್ದರು ತಿಮ್ನಳ್ಳಿಗೆ, ಕೊರಟಗೆರೆಯವರು, ಇಲ್ಲಿಯವರು ರಾಜೇಶ್ವರಿ ಅಂತ, ಅವರು ಸುಮಾರು ಇನ್ನೂರು ಹಸುಗಳನ್ನ ಎಲ್ಲ ಸಾಕಿ ಸುಮಾರು ಒಂದು ನಾನ್ನೂರಕ್ಕಿಂತ ಹೆಚ್ಚು ಲೀಟ್ರ್ ಹೊತ್ತಿಗೆ ಹಾಲನ್ನು ಹಾಕ್ತಕ್ಕಂಥದ್ದು ಪ್ರಥಮ ಸ್ಥಾನದಲ್ಲಿರ್ತಕ್ಕಂಥವ್ರನ್ನೆಲ್ಲ ನೋಡಿದ್ವಿ. ಇವತ್ತು ಪ್ರಕಾಶ್ ಅಂತಕ್ಕಂಥವ್ರು ಇಲ್ಲಿ ಬಂದಿದ್ದಾರೆ. ಅವರು ಉತ್ತಮ ರೀತಿಯಲ್ಲಿ ಇವತ್ತು ಹೆಚ್ಚಿನ ಹಾಲು ಶೇಖ ಕೊಡ್ತಕ್ಕಂಥ ರೀತಿಯಲ್ಲಿ ಆ ಹಸುವನ್ನು ಸಾಕಿರ್ತಕ್ಕಂಥದ್ದು. ನೀವು ಕೊಡ್ತಕ್ಕಂಥ ಫೀಡ್ಸ್ ಇರ್ಬೋದು, ಎಲ್ಲ ಅದೆಲ್ಲದೂ ಕೂಡ ಕೌಂಟ್ ಆಗ್ತದೆ. ಯಾವ ಸಂದರ್ಭಕ್ಕೆ ನಾವು ಹಾಲಿನ ಇಳುವರಿನ ಹೆಚ್ಚು ಮಾಡಬೇಕು ಮತ್ತು ಅದರ ಇದನ್ನು ಡಿಗ್ರಿ ಫೋರ್ ಎಷ್ಟು ಬರ್ತದೆ ಅದನ್ನು ಕೂಡ ನಾವು ನೋಡಬೇಕಾಗ್ತದೆ. ಕೆಲವರು ಡೈರಿಗೆ ಹಾಕುವಂಥ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ಕಲ್ಮಶ ಮಾಡಿದ್ರೆ ಇರ್ತಕ್ಕಂಥ ಡೈರಿ ಎಲ್ರಿಗೂ ಕೂಡ ನೋವಾಗ್ತದೆ. ಅದು ನೈ ಬೇರೆ ಬೇರೆ ಎಲ್ಲ ಯಾರ್ಯಾರು ಸದಸ್ಯರಿರ್ತೀರಿ ಎಲ್ರಿಗೂ ಕೂಡ ತೊಂದರೆ ಆಗ್ತದಂತ ಅದಾಗ್ತದೆ. ಎಲ್ಲೋ ಒಂದು ಕಡೆ ನಾವು ಪ್ರಾಮಾಣಿಕತೆಯಿಂದ ನಮ್ಮ ಒಂದು ಈ ಒಂದು ಹೈನುಗಾರಿಕೆಗೆ ಹೆಚ್ಚಿನ ಒತ್ತನ್ನು ಕೊಡ್ತಕ್ಕಂಥ ಕೆಲಸ ನಾವೆಲ್ಲ ಸೇರಿ ಮಾಡೋಣ ಅಂತಕ್ಕಂಥದ್ದು. ನಾನು ಕೂಡ ಒಂದು ಚಿಕ್ಕ ತಳಿನ ತರಿಸಿದ್ದೀನಿ ಮನೆಯಲ್ಲಿ, ಯಾವುದು ಇದ್ರದ್ದು ಪುಂಗನೂರು ತಳಿ ಅಂತಕ್ಕಂಥದ್ದು. ಮೂರು ಹಸುಗಳು, ಎರಡು ಹಸುಗಳು, ಒಂದು ಊರಿನ ಥರ ತರಿಸಿ ಸಾಕಿದ್ವಿ. ಮನೆಯಲ್ಲೇ ಮುದ್ದಾಡಿ ಸಾಕಂಥ ರೀತಿಯಲ್ಲಿ ಮಾಡ್ಕೊಂಡಿದ್ದೀವಿ. ಬಿಟ್ಟರೆ ಖಂಡಿತ ಇವತ್ತೆಲ್ಲ ರೀತಿಯಲ್ಲೂ ಕೂಡ ಉತ್ತ ಇದಕ್ಕೆ ಈ ಡೈರಿ ಫಾರ್ಮೇಷನ್ಗೆ ಒಂದು ಒತ್ತನ್ನು ಕೊಡೋಣ. ಏನು ನೂತನ ಸ ನಮ್ಮ ಪ ಶಿವಪ್ರಕಾಶ್ ಅವರು ಡೈರಿಲಿ ಇವತ್ತು ಸ ಸ ಆಯ್ಕೆಯಾಗಿದ್ದಾರೆ ತಾಲೂಕು ವತಿಯಿಂದ. ಅವರು ಹೆಚ್ಚಿನ ರೀತಿಯಲ್ಲಿ ಯಾವ್ಯಾವ ಭಾಗದಲ್ಲಿ ನಾವು ಇವತ್ತು ಈ ಒಂದು ಹೈನುಗಾರಿಕೆಗೆ ಉತ್ತೇಜನ ನೀಡಬೇಕು ಮತ್ತು ಡೈರಿಗಳೆಲ್ಲೆಲ್ಲಿ ಅವಶ್ಯಕತೆ ಇದೆ ನೋಡಿ ಮಾಡಿ ಇವತ್ತು ನಮ್ಮ ಜನಗಳಿಗೆಲ್ಲರೂ ಕೂಡ ಜೀವನ ಹಸನಾಗಿರೋ ನಿಟ್ಟಿನಲ್ಲಿ ಇದಕ್ಕೆ ಉತ್ತೇಜನ ನಾವೆಲ್ಲ ಸೇರಿ ನೀಡೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇಲ್ಲಿ ಬಂದು ತಮ್ಮ ಜೊತೆ ಕೆಲವು ಮಾತನ್ನ ಹಂಚ್ಕೊಳ್ಳಿಕ್ಕೆ ಇವತ್ತು ಅದರಲ್ಲಿ ಮ್ಯಾಟ್ಸು ಇದೆಲ್ಲದನ್ನು ಕೂಡ ಕೊಟ್ಟಿದ್ದಾರೆ. ಯಾರ್ಯಾರು ಇವತ್ತು ನಿಮಗೆ ಮ್ಯಾಟ್ಸ್ನ ಏನು ಹಸುಗಳಿಗೆ ಕೌ ಮ್ಯಾಟ್ಸ್ ಇರ್ಬೋದು, ಅದಕ್ಕೆ ಬೇಕಾದಂಥ ಏನು ಇದು ಫೀಡ್ ಕಟರ್ಸು, ಇನ್ನೂ ಕೂಡ ಚಾಪ್ ಕಟರ್ಸ್ ತುಂಬ ಇದೆ. ಬೇಕಾದವ್ರು ದಯಮಾಡಿ ಸಬ್ಸಿಡಿ ರೇಟ್ನಲ್ಲಿ ಕೊಡ್ತಾರೆ. ಅದೆಲ್ಲದಕ್ಕೂ ಕೂಡ ಏನು ಕೊರತೆ ಇಲ್ಲ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಅದನ್ನೆಲ್ಲ ಸದ್ಬಳಕೆ ಮಾಡಿಕೊಂಡು ನೀವು ಇವತ್ತು ಒಂದು ಒಳ್ಳೆ ರೀತಿಯಲ್ಲಿ ನಿಮ್ಮ ಪಾಲನೆ ಪೋಷಣೆ ಮಾಡಿ ಏನು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇಲ್ಲಿ ತಮ್ಮ ಜೊತೆ ಕೆಲವು ಮಾತನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಸರ್ವರಿಗೆ ಒಂದ್ಸ್ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಅವರಾದ್ಮೇಲೆ ಕುಮಾರಸ್ವಾಮಿ ಮುನಿಯಪ್ಪ ಹೊಸಳ್ಳಿಪಾಳ್ಯ ರೆಡಿ ಇರಿ. ಕುಮಾರಸ್ವಾಮಿ ಮುನಿಯಪ್ಪ ಹೊಸಳ್ಳಿಪಾಳ್ಯ ಬನ್ನಿ. ನೆಕ್ಸ್ಟ್ ಮಂಜುನಾಥ್ ವರದೆ ರೆಡಿ ಇರಿ ಸೀಗೆಬಾಗಿ. ಮಂಜುನಾಥ್ ವರದಯ್ಯ ಬನ್ನಿ. ಮತ್ತೆ ಅನಂತಯ್ಯ ಮೈಲಾರಪ್ಪ ತೊರೆಮನೆ. ಮಂಜುನಾಥ್ ವರದಯ್ಯ, ಅನಂತಯ್ಯ, ಮತ್ತೆ ರಾಜಣ್ಣ ಮೈಲಾರಪ್ಪ ತೊರೆಮನೆ. ರಾಜಣ್ಣವರು ಬನ್ನಿ. ಅವರಾದ್ಮೇಲೆ ಧರಣೇಶ್ವರ ರಾಮಚಂದ್ರ ಲಕ್ಷ್ಮೀಪುರ. ಧರಣೇಶ್ವರ ಅಲ್ಲ, ಧರಣೇಶ್ವರ. ಅವರ ಈಶ್ವರಯ್ಯ ತಿಮ್ಮಯ್ಯ ಹೊಸಳ್ಳಿ.
ಸರ್ ಈಶ್ವರ ಧರಣೇಶ್ವರ ರಾಮಚಂದ್ರಯ್ಯ ಐದನೇ ಸರ್. ಮತ್ತೆ ನಾಲ್ಕನೇ ಬಹುಮಾನ ಈಶ್ವರಯ್ಯ ತಿಮ್ಮಯ್ಯ ಸರ್. ಬನ್ನಿ ಬನ್ನಿ ಬನ್ನಿ. ಮತ್ತೆ ತೃತೀಯ ಬಹುಮಾನ ಗಂಗಾಧರಯ್ಯ ಸಣ್ಣವರದೇ ಸೀಗೆಬಾಗಿ. ಬನ್ನಿ. ಹಾಂ.
ತಡಿ, ಅವ್ರು ಬರಲಿ, ಕೆಳಗೆ ಬರಲಿ. ಹಾಂ, ಈಗ ಹತ್ತು ಮ್ಯಾಕೆ ಮ್ಯಾಕತ್ತು.
ನಿಧಾನಕ್ಕೆ ಬನ್ನಿ. ಮತ್ತೆ ಶ್ರೀಮತಿ ಸುಧಾ ದೇವರಾಜ ಹೊಸಳ್ಳಿ ಬನ್ನಿ. ಇಬ್ರು ಬನ್ನಿ.
ಹಾಂ, ಹಿಡ್ಕ.
ನಿಧಾನ.
ನೀ ಯಾಕೆ ಕೊಟ್ಟೆ ಗಂಗಣ್ಣಂಗೆ?
ಬಾ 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 ಶಿವ.
ಹೋಗ ಹೋಗ, ಕೇಳ ಹೆಗಲಿಗೆ ಕೇಳ.
ನಿಧಾನ ಬನ್ನಿ, ನೀವು ಬನ್ನಿ. ಫಸ್ಟ್ ಪ್ರೈಸ್ ಪಾಪಕ್ಕೆ ಕೊಡಿ. ಹುಷ್- ಇಲ್ಲಿ ಹುಷಾರು. ಜಯಣ್ಣ ಬಿ ರಂಗಯ್ಯ ಬನ್ನಿ. ಇಪ್ ಒಂದು ಇಪ್ಪತ್ನಾಲ್ಕು point two two K G ಹಾಲು ಕೊಟ್ಟಿದೆ ಇದು.
ಏ, ವೇದಿಕೆ ಸಣ್ಣದಾಗ್ಬಿಟ್ಟ, ದೊಡ್ಡದಾಗಿ ಹಾಕ್ತಾರೆ ವೇದಿಕೆ.
ಭಟ್ರಳ್ಳಿ ಮೊದಲನೇ ಬಹುಮಾನ. ವರದಯ್ಯ ಸೀಗೆಬಾಗಿ ತೃತೀಯ ಬಹುಮಾನ. ತೃತೀಯ ಬಹುಮಾನ ಬಸವರಾಜ್ ವರದಯ್ಯ ಸೀಗೆಬಾಗಿ. ಬಸವರಾಜ್ ಅಂತ ಬರೆದ್ರು. ಮತ್ತೆ ಬಸವರಾಜ್ ಎನ್ ಎನ್ ಬರ್ದರು.
ಬರ್ರಿ ನೀವು.
ಮೂರನೇ ಬಹುಮಾನ ಆಯ್ತಾ? ನಾಲ್ಕು. ದ್ವಿತೀಯ ಬಹುಮಾನ ಬಸವರಾಜ್ ಎನ್ ಎನ್ ನಟರಾಜು ನಂದಿಹಳ್ಳಿ. ತೃತೀಯ ಬಹುಮಾನ ಬಸವರಾಜ್ ವರದಯ್ಯ ಸೀಗೆಬಾಗಿ. ಯಾವ್ದು ನಿಂದು? ಬಸವರಾಜ್ ನಟರಾಜ. ದ್ವಿತೀಯ ಬಹುಮಾನ Basavaraj N N Nataraj P C Nandihalli. ಪ್ರಥಮ ಬಹುಮಾನ ಎಲ್ಲ ಚಪ್ಪಾಳೆಯೊಂದಿಗೆ ಸಂತೋಷ್ ಕಾಂತರಾಜ್ ಭಟ್ರಳ್ಳಿ. ಸಂತೋಷ್ ಕಾಂತರಾಜ್ ಭಟ್ರಳ್ಳಿ ಮೊದಲನೇ ಬಹುಮಾನ.
ತಡಿ, ಅವ್ರು ಬರಲಿ, ತಡಿ.
ನಾಲ್ಕು ತಿಂಗಳಿಂದ ಏಳು ತಿಂಗಳ ಒಳಗಿನ ಕರುಗಳ ಗುಂಪು. ಪ್ರಥಮ ಬಹುಮಾನ, ದ್ವಿತೀಯ ಬಹುಮಾನ, ತೃತೀಯ ಬಹುಮಾನ, ಐದನೇ ಬಹುಮಾನದವರೆಗೂ ಇದೆ. ಐದನೇ ಬಹುಮಾನ ಸೋಮಶೇಖರಯ್ಯ ಪಾತಯ್ಯ ತೊರೆಮನೆ.
ಮತ್ತೆ ಮೂರನೇ ಬಹುಮಾನ ಅಳದಯ್ಯ ಬೋರಯ್ಯ. ಇವರೆಲ್ಲ ಬನ್ನಿ. ಹೋಗಿ. ಬಸವರಾಜ ವರದಪ್ಪ ನಾಲ್ಕನೇ ಬಹುಮಾನ. ಹಳದಯ್ಯ ಬೋರಯ್ಯ ಹೀಗೆ ಬನ್ನಿ. ಮತ್ತೆ ಎರಡನೇ ಬಹುಮಾನ ದೇವರಾಜು ರೇವಣ್ಣ ಸೀಗೆಬಾಗಿ ಬನ್ನಿ. ದೇವರಾಜು ಇಲ್ಲೇ ಸಿಗ.
ಏ ಕೊಡಪ್ಪ ಇಲ್ಲೇ, ಕಾಲಾಗಲ್ಲ ಸುಮ್ಮನೆ ಬಿದ್ದಿದ್ರು ಆತ.
ದೇವರ ರೇವಣ್ಣ ಸೀಗೆ ದ್ವಿತೀಯ ಬಹುಮಾನ. ಪ್ರಥಮ ಬಹುಮಾನ ದರ್ಶನ್ ಬಸವರಾಜ್ ಸೀಗೆಬಾಗಿ. ದರ್ಶನ್ ಬಸವರಾಜು, ದರ್ಶನ್ ಬಸವರಾಜು. ಮತ್ತೆ ಕಟ್ಟೆಕಡೆ ಎಲ್ಲಾ ಕರುಗಳಲ್ಲಿ ನಾವು ಚಾಂಪಿಯನ್ ಅಂತ ಕೊಡ್ತಾ ಇದ್ದೀವಿ. ಅದು ಈ ಬಾರಿ ಚಂದ್ರಶೇಖರ ಸನ್ ಆಫ್ ಶಿವರಾಮಯ್ಯ ಮತ್ತಿಘಟ್ಟ. ಅದು ಚಾಂಪಿ ಎಲ್ಲಾ ಕರುಗಳದ್ದು ಚಾಂಪಿಯನ್ ಮೂರು ಗುಂಪಲ್ಲಿ ಚಂದ್ರಶೇಖರಯ್ಯ ಸನ್ ಆಫ್ ಶಿವರಾಮಯ್ಯ ಮತ್ತಿಘಟ್ಟ.